ಸಮಸ್ತ ಗಣೇಶ್ ಮೀಡಿಯಾ ನೆಟ್ವರ್ಕ್ ವಾಹಿನಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಏನಪ್ಪ ಅಂದ್ರೆ ಇವತ್ತು ನಿಮ್ಮ ಮನೇಲಿ ಬಂದಂಥ ಏನೇ ಸಮಸ್ಯೆ ಇರ್ಬೋದು ಅಥವಾ ಮನೆಯಲ್ಲಿ ಅನೇಕ ರೀತಿ ಯಾವ್ಯಾವ ಕಷ್ಟ ಬರ್ತವೆ, ಅದಕ್ಕೆ ಯಾವ ರೀತಿ ಪರಿಹಾರ ಮಾಡ್ಕೊಳೋದು, ಇವತ್ತಿನ ವಿಶೇಷವಾಗಿ ಒಂದು ಪರಿಹಾರ ತಗೊಂಬಂದು ಅದು ಯಾವ ರೀತಿ ಮಾಡ್ಕೊಂಡು ನೋಡೋಣ. ಅದಕ್ಕಿಂತ ಮುಂಚೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವರೆಲ್ಲ ಗಣೇಶ ಆಶೀಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. 9742355574 ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಬಂದು ಬನ್ನಿ. ಇವತ್ತಿನ ವಿಶೇಷವಾಗಿ ಈ ಕಾರ್ಯಕ್ರಮನ ಶುರು ಮಾಡೋಣ. ಏನಪ್ಪ ಅದಕ್ಕೆ ಬೇಕಾಗಿರೋದು ಏನಪ್ಪ ಅಂದ್ರೆ ಪ್ರತಿದಿನ ಈ ಒಂದೊಂದು ವಿಡಿಯೋನ ಮಾಡಿಕೊಂಡು ನಿಮ್ಮ ಇಷ್ಟಪಟ್ಟವ್ರನ್ನ ನೀವು ಪಡ್ಕೊಬೋದು, ಯಾರು ನಿಮ್ಮನ್ನು ಬಿಟ್ಟೋಗಿದ್ರೆ ಅವ್ರನ್ನೂ ಪಡ್ಕೊಬೋದು. ಮತ್ತು ಅನೇಕ ರೀತಿ ಕೋರಿಕೆಗಳಿರ್ತದೆ ನಿಮಗೆ, ಆ ಕೋರಿಕೆಗಳನ್ನ ಯಾವ ರೀತಿ ಈಡೇರಿಸ್ಕೊಳೋದು ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತು ಆದಷ್ಟು ವಿಡಿಯೋನ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ ಅವ್ರಿಗೂ ಕೂಡ ಸಹಾಯ ಆಗಲಿ, ವಿಡಿಯೋನ ಶೇರ್ ಮಾಡಿ. ಬನ್ನಿ ಇವತ್ತಿನ ವಿಶೇಷವಾಗಿ ಕಾರ್ಯಕ್ರಮ ಶುರು ಮಾಡೋಣ. ಇದಕ್ಕೆ ಬೇಕಾದ್ರೆ ಏನಪ್ಪ ಅಂದರೆ ಒಂದು ಪೇಪರ್ ತಗೊಂಡು ಇಟ್ಕೊಂಡು ಕೇಳ್ಕೊಳ್ಳಿ. ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳ್ಕೊಂಡು ಇದಕ್ಕೊಂದು ವಿಶೇಷವಾದ ವಸ್ತು ಹಾಕ್ಬೇಕಾಗತ್ತೆ. ಒಂದು ಮಂತ್ರದ ಜೊತೆಗೆ ಇದಕ್ಕೆ ಓಂ ಅದ್ರುತಾಯ ನಮಃ, ಓಂ ಅದ್ರುತಾಯ ನಮಃ, ಓಂ ಅದ್ರುತಾಯ ನಮಃ. ಇನ್ನೊಂದ್ಸರಿ ನಿಮ್ಗೆ ಕೇಳಿಸ್ಲಿಲ್ಲ ಅಂದರೆ ಇನ್ನೊಂದ್ಸರಿ ಬೇಕಾದರೆ ಸ್ಕ್ರೀನ್ ಮೇಲೆ ಇದು ಮಂತ್ರ ಬರುತ್ತೆ. ವಿಶೇಷ ತುಂಬ ಪವರ್ಫುಲ್ ಮಂತ್ರ, ಓಂ ಅದ್ರುತಾಯ ನಮಃ. ಪ್ರತಿದಿನ ಮಾಡಿಕೊಂಡು ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಮಾಡ್ಕೊಬೋದು. ಓಂ ಅದ್ರುತಾಯ ನಮಃ 3 ಸರಿ ಬರಿಬೋದು ಅಥವಾ 21 ಸರಿ ಬರಿಬೋದು. ಓಂ ಅದ್ರುತಾಯ ನಮಃ, ಓಂ ಅದ್ರುತಾಯ ನಮಃ, ಓಂ ಅದ್ರುತಾಯ ನಮಃ ಅಂತ ಈ ಥರ ಬರೆದ್ಬಿಟ್ಟು ವಿಶೇಷವಾಗಿ ಇದಕ್ಕೆ ಒಂದು ಬಾಕ್ಸ್ ಹಾಕ್ಬಿಡಿ. ನೋಡ್ಕೊಳ್ಳಿ ಇನ್ನೊಂದ್ಸರಿ, ತುಂಬ ಪವರ್ಫುಲ್ಲು ಇದು, ಎಲ್ಲದಕ್ಕೂ ತುಂಬ ಯಾವುದೇ ರೀತಿ ಖರ್ಚಿರೋದಿಲ್ಲ. ಹಂಗಾಗಿ ವಿಶೇಷವಾಗಿ ಪ್ರತಿದಿನ ಒಂದೊಂದು ವಿಡಿಯೋ ಮಾಡ್ಕೊಬೋದು. ಓಂ ಅದ್ರುತಾಯ ನಮಃ ಅಂತ ಈ ಥರ ನೋಡಿ 4 ಸರಿ ಬರ್ದಿದ್ದೀನಿ ನಾನು, 3 ಸರಿ ಬರೆದು ಸಾಕಾಗತ್ತೆ. ಓಂ ಅದ್ರುತಾಯ ನಮಃ ಅಂತ ಬರೆದು ನೋಡ್ಕೊಳ್ಳಿ. ಇದಕ್ಕೆ ನಿಮ್ದು ಏನೇ ಸಮಸ್ಯೆ ಇರಲಿ, ಮನೆಯದು ಗಂಡ ಹೆಂಡತಿ ಸಮಸ್ಯೆ, ಪ್ರತಿದಿನ ಒಂದು ವಿಡಿಯೋ ಮಾಡ್ಕೊಳ್ಳಿ. ಹೆಂಡತಿ ಸಮಸ್ಯೆ ಅಥವಾ ನಿಮ್ಮ ಮಕ್ಕಳ ಮಾತು ಕೇಳ್ತಾ ಇಲ್ಲ, ಅಥವಾ ನಿಮಗೆ ಮದುವೆ ಸೆಟ್ ಆಗ್ತಿಲ್ಲ ಅನ್ನೋರು ವಿಶೇಷವಾಗಿ ತುಂಬ ಮದುವೆ ನಮಗೆ ಅದು ಹಣಕಾಸು ನಿಲ್ತಾನೆ ಇಲ್ಲ ಗುರುಜಿ ಅಂತ ಕೆಲವೊಬ್ಬರು ಫೋನ್ ಮಾಡಿ ಕೇಳ್ತಾರೆ. ಹಣ ಮತ್ತು ನಿಮಗೆ ಹೊಸ ಇವತ್ತಿಗೆ ಈ 3-4 ಸಮಸ್ಯೆ ಸಾಕು ನೋಡಿ. ಈ ಥರ ಬರ್ಕೊಂಡು ವಿಶೇಷವಾಗಿ ಇದಕ್ಕೇನು ಮಾಡಬೇಕಪ್ಪ ಅಂದರೆ, ಈ ಒಂದು ವಸ್ತುವಿಗೆ ತುಂಬ ಪವರ್ಫುಲ್ ಇರ್ತದೆ. ಏನು ಮಾಡಬೇಕು ಅಂದರೆ, ಊದ್ಕಡ್ಡಿ ತಗೊಂಡು ಅದನ್ನು ದೇವ್ರ ಮುಂದೆ ಹಚ್ಚಬೇಕಾಗತ್ತೆ. ಹಚ್ಬಿಟ್ಟು ಇದು ಸ್ವಲ್ಪ ಹಚ್ಚಿ ಉಳಿದಿರೋಂಥ ಒಂದು ಊದ್ಕಡ್ಡಿನ ತಗೊಂಡು ಇಟ್ಕೊಂಡು ಕೇಳ್ತೀನಿ, ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂದ್ಕೊಂಡು ಓಂ ಅದ್ರುತಾಯ ನಮಃ, ಓಂ ಅದ್ರುತಾಯ ನಮಃ ಹೇಳ್ತೀನಿ. ಏನು ಮಾಡ್ಬೇಕಂತ ಇದನ್ನ ಓಂ ಅದ್ರುತಾಯ ನಮಃ, ಓಂ ಅದ್ರುತಾಯ ನಮಃ. ನೋಡಿ, ಇದಕ್ಕೆ ಪವರ್ ಬರ್ತಾ ಇದೆ. ಓಂ ಅದ್ರುತಾಯ ನಮಃ, ಓಂ ಅದ್ರುತಾಯ ನಮಃ, ಓಂ ಅದ್ರುತಾಯ ನಮಃ, ಓಂ ಅದ್ರುತಾಯ ನಮಃ, ಓಂ ಅದ್ರುತಾಯ ನಮಃ ಅಂತೇಳಿ ವಿಶೇಷವಾಗಿ 21 ಸರಿ ಅಥವಾ 3 ಸರಿ ಇದು ಮಾಡಿ ವಿಶೇಷವಾಗಿ ಇದನ್ನ ಈ ಥರ ಮಾಡ್ತಾರೆ. ಮರ್ಚಬೇಕಾದಾಗ ಕೇಳ್ಕೊಳ್ಳಿ, ನಿಮ್ದೆಲ್ಲ ಏನೇ ಸಮಸ್ಯೆಗಳಿದ್ರು ನನ್ನ ಹಿಡ್ಕೊಂಡು ಕೇಳ್ಕೊಳ್ಳಿ. ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ಇದನ್ನು 21 ಸರಿ ಇಷ್ಟು. 1 2 3 4 5 6 7 8 9 10 11 12 13 14 15 16 17 18 19 20 21. ಈ ಥರ 21 ಸರಿ ದೃಷ್ಟಿ ತೆಗೆದು ಏನಾಗುತ್ತೆ ಅಂದರೆ ನಿಮ್ಮೆಲ್ಲ ಕೋರಿಕೆಗಳು ಇದ್ರೊಳಗೆ ಬಂದು ಸೇರ್ಕೊಳ್ಳುತ್ತೆ. ಹಂಗಾಗಿ ವಿಶೇಷವಾಗಿ ಇದನ್ನು ತಗೊಂಡೋಗಿ ಯಾವುದಾದ್ರು ಮರದ ಕೆಳಗಡೆ ಅಥವಾ ದೇವಸ್ಥಾನದಲ್ಲೋ ಇಟ್ಟು ಬಂದ್ಬಿಡಿ. ನೋಡಿ, ನಿಮ್ಮೆಲ್ಲ ಸಮಸ್ಯೆಗಳು ಆದಷ್ಟು ಬೇಗ ಈಡೇರಲಿ ಅಂತ ಕೇಳ್ಕೊತ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಂತ್ರದ ಜೊತೆಗೆ, ಇನ್ನೊಂದು ನಿಮ್ಮ ಇನ್ನೊಂದು ಸಮಸ್ಯೆ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, ಧನ್ಯವಾದ. ಆದಷ್ಟು ವಿಡಿಯೋ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.